ನನ್ನ ಪ್ರೀತಿಯ Nandi Vahiniಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರೀನಿವಾಸ್ ಗುರೂಜಿ, ನಿಮ್ಮ ಪ್ರೀತಿಯ ಜ್ಯೋತಿಷಿ, ವಾಸ್ತುತಜ್ಞ ಹಾಗೂ ಪುರೋಹಿತ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ನನ್ನ ಪ್ರೀತಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವಿಶೇಷವಾಗಿ ಬುದ್ಧಿ ಮತ್ತು ಮನಸ್ಸು ಎಲ್ಲವನ್ನು ನಮ್ಮ ನಿಯಂತ್ರಣದಲ್ಲಿ ಇಟ್ಕೋಬೇಕಾದ್ರೆ ನಮ್ಮ ಕೈಲಾಗೋದಿಲ್ಲ. ಅದು ಗ್ರಹಾಧಿಪತಿಗಳಿಂದನೇ ಮಾಡ್ತಕ್ಕಂಥದ್ದು. ಗ್ರಹದ ಅಂತರ್ಗತನಾಗಿದ್ದ ಭಗವಂತ ನಮ್ಮನ್ನು ನಡೆಸಬೇಕು, ನಡೆಸ್ಕೊಂಡು ಹೋಗ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಆ ಗ್ರಹಾಧಿಪ ಅಂತರ್ಗತನಾಗಿದ್ದ ಭಗವಂತ ನಮ್ಮನ್ನೆಲ್ಲ ಒಳ್ಳೆ ರೀತಿಯಲ್ಲಿ ನಡೆಸಲಿ ಮತ್ತು ಯೋಗವನ್ನು ಕೊಡಲಿ, ಪರಿಪೂರ್ಣದ ಆರೋಗ್ಯವನ್ನು ಕೊಡಲಿ ಅಂತ ಹೇಳ್ತಾ, ವಿಶೇಷವಾಗಿ ಸೆಪ್ಟೆಂಬರಲ್ಲಿ ವೃಷಭ ರಾಶಿಯವರಿಗೆ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ಚರ್ಚೆ ಮಾಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ಅದರ ಬಗ್ಗೆ ವಿಶೇಷವಾಗಿ ವಿಶ್ಲೇಷಣೆ ಮಾಡೋಣ, ಅದು ಸಂಬಂಧಪಟ್ಟ ತೊಂದರೆಗಳಿಗೆ ಪರಿಹಾರನೂ ಪಡ್ಕೊಳ್ಳೋಣ. ಹಾಗಾಗಿ ವೃಷಭ ರಾಶಿಯವರಿಗೆ ಜನ್ಮದಿಂದ ಎರಡನೇ ಭಾವದಲ್ಲಿ ಗುರು ಇರ್ತಕ್ಕಂಥದ್ದು, ಅಂದರೆ ಗುರುಬಲ ಇದೆ ಅಂತ ಅರ್ಥ. ಆದರೆ ಶುಕ್ರ ದೈತ್ಯ ಗುರು, ಎರಡನೇದು ದೈವಗುರು ಗುರು ಅಂತ ಹೇಳ್ತೀವಿ. ಆ ದೈವಗುರು ಗುರುಬಲ ಬಂದಾಗ ಒಂದಷ್ಟು ಒಳ್ಳೆ ಯೋಗವೂ ಕೊಡ್ತಾನೆ. ಯಾರಿಗೆ ಒಳ್ಳೆ ಯೋಗ ಕೊಡ್ತಾನೆ ಅಂತಂದರೆ, ಯಾರು ಮದುವೆನ ನಾನು ಪ್ರಯತ್ನ ಮಾಡ್ತಿದ್ದೀನಿ, ಕುಟುಂಬ ಬೆಳಿಬೇಕು, ಕುಟುಂಬಕ್ಕಾಗಿ ಬೇಕು ಅಂತಕ್ಕಂಥವ್ರಿಗೆ ದೈವ ಅನುಗ್ರಹ ಸಿಗುತ್ತೆ. ಹಾಗೆ ಧನಾಗಮನ, ಎರಡನೇ ಮನೆಯ ಧನಸ್ಥಾನ ಅಂತ ಹೇಳ್ತಕ್ಕಂಥದ್ದು. ಅಲ್ಲಿ ಗುರುವಿನ ಬಹಳ ದಿವಸಗಳಿಂದ ನಾವು ಒಂದಷ್ಟು ಬ್ಯಾಂಕ್ ಲೋನ್ನ ಕೇಳ್ತಾ ಇದ್ದೀವಿ, ಬ್ಯಾಂಕ್ ಲೋನ್ ಆಗಿಲ್ಲ ನನಗೆ, ಮನೆ ಕಟ್ಟಬೇಕು ಅಂದರೆ ಅವ್ರಿಗೊಂದು ಸಂತಸವಾದಂಥ ವಾರ್ತೆ ಅಂತ ಹೇಳ್ಬೋದು. ಧನಾಗಮನ, ಬ್ಯಾಂಕಲ್ಲಿ ಲೋನ್ ಆಗ್ತಕ್ಕಂಥದ್ದು, ಪರಿಪೂರ್ಣವಾಗಿ ಮನೆಯನ್ನು ಕಟ್ತಕ್ಕಂಥದ್ದು, ಮನೆ ನಿರ್ಮಾಣ ಮಾಡ್ತಕ್ಕಂಥ ಯೋಗವನ್ನು ನಿಮ್ಗೆ ಸಿಗುತ್ತೆ ಅಂತ ಹೇಳ್ಬೋದು ವಿಶೇಷವಾಗಿ. ಹಾಗೆ ಮೂರನೇ ಮನೆ ವಿಶೇಷವಾಗಿ ನಮಗೆ ಗುರುವಿನ ಜೊತೆ ಜೊತೆಯಲ್ಲಿ ಶುಕ್ರನ ಅನುಗ್ರಹ ಬೇಕು. ಚಂದ್ರನ ಮನೆಯಲ್ಲಿ ಶುಕ್ರ ಇರ್ತಕ್ಕಂಥದ್ದು, ಅಂದರೆ ವೃಷಭ ಲಗ್ನ ಅಥವಾ ವೃಷಭ ಲಗ್ನಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಮೂರನೇ ಮನೆಯಲ್ಲಿದ್ದಾಗ ಅಷ್ಟೊಂದು ಯೋಗವನ್ನು ಕೊಡಲ್ಲ. ಭ್ರಾತೃಕಾರನ ಆಗಿರ್ತಕ್ಕಂಥ ತೃತೀಯ ಭಾವ ಅಲ್ಲೇನಾಗುತ್ತೆ ಅಂದರೆ ಅಣ್ಣ ತಮ್ಮಂದಿರಲಿ ವೈಮನಸ್ಯ, ಸ್ವಲ್ಪ ವಾಗ್ವಾದಗಳು ನಡೀತಕ್ಕಂಥದ್ದು. ನೀವು ದಯವಿಟ್ಟು ನಿಮ್ಮ ಹಿರಿಯರ ಹತ್ರ ವಾಗ್ದಾನ ಮಾಡಬೇಡಿ. ವಾಗ್ವಾದಗಳಲ್ಲಿ ವಿಶೇಷವಾಗಿ ಅದರ ಅಕ್ಕ ತಂಗಿ ಹತ್ರ ವಾಗ್ವಾದ ಮಾಡಬೇಡಿ. ಅಲ್ಲೇನಾಗುತ್ತೆ, ಅವ್ರು ನೊಂದಾಗ ಆ ಶಾಪ ನಿಮ್ಗೆ ಆಗ್ಬೋದು, ಆ ಶಾಪದಿಂದ ನಿಮಗೆ ಕೆಲಸ ವಿಳಂಬ ಆಗ್ಬೋದು. ಹಾಗಾಗಿ ಅದು ಪರಿಹಾರ ಅಂದರೆ ಮಾತುಕತೆನ ಎಷ್ಟು ಬೇಕೋ ಅಷ್ಟು ಮಾತಾಡ್ತಕ್ಕಂಥದ್ದೇ ಉತ್ತಮ ಅಂತ ಹೇಳ್ತಕ್ಕಂಥದ್ದು. ಇನ್ನು ನಾಲ್ಕನೇ ಭಾವದಲ್ಲಿ ರವಿ ಬುಧ ಕೇತು ಇರ್ತಕ್ಕಂಥದ್ದು. ವಿಶೇಷವಾಗಿ ಕುಟುಂಬದಲ್ಲಿ ಒಂದಷ್ಟು ವಿಚಾರ ಮಾಡಿ ಮನಸ್ಸನ್ನು ನಿಮ್ಮ ಹತೋಟಿಲಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು. ಯಾಕಂತಂದರೆ ನಿಮ್ಮ ಬುದ್ಧಿವಂತಿಕೆ ಅಂತ ಕುಟುಂಬದಲ್ಲಿ ಏನೋ ಒಳ್ಳೇದಾಗಲಿ ಅಂತ ಮಾಡಿ ಕ್ರಿಯೇಟಿವಿಟಿಗೆ ಏನೋ ಮಾಡೋಕ್ಕೆ ಹೋಗ್ತೀರಾ, ಆ ಬುದ್ಧಿವಂತಿಕೆಗೆ ನಿಮ್ಗೆ ತೊಂದರೆ ಕೊಡ್ಬೋದು, ತೊಂದರೆ ಆಗಬಹುದು. ಹಾಗಾಗಿ ಎಷ್ಟು ಬೇಕೋ ಆ ಬುದ್ಧಿವಂತಿಕೆನಲ್ಲಿ ನೀವು ಬಳಸ್ತಕ್ಕಂಥದ್ದು ಬಹಳ ಶ್ರೇಯಸ್ಸು, ಬಹಳ ಒಳ್ಳೆಯದು ಅಂತ ಹೇಳ್ತಕ್ಕಂಥದ್ದು. ಯಾಕಂದರೆ ಎಲ್ಲೋ ಕಿರಿಕಿರಿ, ನಿಮ್ಮ ಬುದ್ಧಿನೇ ನಿಮಗೆ ಕಿರಿಕಿರಿ ಆಗ್ತಕ್ಕಂಥದ್ದು, ನಿಮ್ಮ ಬುದ್ಧಿಯೇ ನಿಮ್ಮ ಕೈ ಕೊಡ್ತಕ್ಕಂಥದ್ದು ಆಗಬಹುದು. ಹುಷಾರಾಗಿರ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಆರನೇ ಭಾವದಲ್ಲಿ ಕುಜ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಕಿರಿಕಿರಿ ಆಗ್ತಕ್ಕಂಥದ್ದು, ಕತ್ತು ನೋವು, ಬೆನ್ನುರಿ, ಬೆನ್ನು ನೋವು, ಮೂಳೆ ನೋವು ಇದೆಲ್ಲ ಕಾಣಿಸ್ತಕ್ಕಂಥದ್ದು. ಹಾಗೆ ಸ್ವಲ್ಪ ರಕ್ತಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಾಗ್ತಕ್ಕಂಥದ್ದು, ಏನೋ ಒಂದಷ್ಟು ಮೈಯೆಲ್ಲ ಬಿಸಿ ಬಿಸಿ ಆಗ್ತಕ್ಕಂಥದ್ದು, ಏನೋ ಒಂದಷ್ಟು ಆಲಸ್ಯವನ್ನು ಕಾಣ್ತಕ್ಕಂಥದ್ದು, ಎಲ್ಲೋ ನನಗೆ ಏನೋ ಆರೋಗ್ಯ ಕೆಡ್ತದೆಯಾ ಅಂತಕ್ಕಂಥ ಭಾವನೆ ಮೂಡ್ತಕ್ಕಂಥದ್ದು, ಇದೆಲ್ಲ ರಕ್ತದಿಂದ ಬರ್ತಕ್ಕಂಥದ್ದು. ಹಾಗಾಗಿ ವಿಶೇಷವಾಗಿ ಸುಬ್ರಹ್ಮಣ್ಯನ ಚೆನ್ನಾಗಿ ಆರಾಧನೆ ಮಾಡ್ತಕ್ಕಂಥದ್ದು, ಹಾಗೆ ಜಗನ್ಮಾತೆ ಆಗಿರ್ತಕ್ಕಂಥ ಮಹಾಕಾಳಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಶ್ರೇಯಸ್ಸು. ವಿಶೇಷವಾಗಿ ನೀವು ಒಂದಷ್ಟು ಶತ್ರುಗಳಂತ ಯಾರನ್ನು ನಿಮ್ಮನ್ನು ಕಾಣ್ತೀವಿ ಅವ್ರನ್ನ ಮಿತ್ರರಾಗಿ ಕಾಣ್ತಕ್ಕಂಥದ್ದು ಒಳ್ಳೆಯದು. ಶತ್ರುಗಳಲ್ಲಿ ಎಷ್ಟು ಬೇಕೋ ಅಷ್ಟು ವ್ಯವಹಾರಗಳನ್ನು ನಡೆಸ್ತಕ್ಕಂಥದ್ದು ಒಳ್ಳೆಯದು ಅಂತ ಹೇಳ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಆರನೇ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥದ್ದು, ಸ್ವಲ್ಪ ಆರೋಗ್ಯದಲ್ಲಿ ಗಮನ ಕೊಡ್ತಕ್ಕಂಥದ್ದು ಶುಭ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಮತ್ತೆ ಪುನಃ ವಿಶೇಷವಾಗಿ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥದ್ದು, ಮೂರನೇ ಮನೆಯಲ್ಲಿರ್ತಕ್ಕಂಥದ್ದು. ಹಾಗೆ ನಿಮ್ಮ ಅಣ್ಣ ತಮ್ಮಂದಿರು, ನಿಮ್ಮ ಅಕ್ಕ ತಂಗಿದಿರು ನಿಮ್ಮ ವಿವಾಹಕ್ಕೋಸ್ಕರ ಸ್ವಲ್ಪ ಯೋಚನೆ ಮಾಡ್ತಕ್ಕಂಥದ್ದು, ಬೇಜಾರು ಮಾಡ್ತಕ್ಕಂಥದ್ದು, ಅಥವಾ ಅವರು ಯಾವಾಗ ಆಗುತ್ತೆ ಅಂತಕ್ಕಂಥದ್ದು ಇರಬಹುದು, ಅವರಲ್ಲಿ ಕಳವಳ ಇರಬಹುದು. ಆ ಕಳವಳ ಆದಷ್ಟು ಒಳ್ಳೆಯದಾಗತ್ತಂತ ನಾವು ಭಾವಿಸ್ಬೋದು. ವಿಶೇಷವಾಗಿ ತಂದೆಯ ಆರೋಗ್ಯವನ್ನು ಗಮನಿಸ್ತಕ್ಕಂಥದ್ದು ಒಳ್ಳೆಯದು. ಯಾಕಂದರೆ ಭಾಗ್ಯದಲ್ಲಿ, ವಿಶೇಷವಾಗಿ ಭಾಗ್ಯದಲ್ಲಿ ಶನಿ, ಭಾಗ್ಯಾಧಿಪತಿ ಶನಿ ಈ ಜಾತಕದಲ್ಲಿ ಲಾಭದಲ್ಲಿರ್ತಕ್ಕಂಥದ್ದು, ಒಂದಷ್ಟು ತಂದೆಯ ಆರೋಗ್ಯದಲ್ಲಿ ಕಳವಳ ಆಗ್ತಕ್ಕಂಥದ್ದು, ತಂದೆಯ ಆರೋಗ್ಯವನ್ನು ಗಮನಿಸ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥದ್ದು. ಹಾಗೆ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಗುರು ದ್ವಿತೀಯಲ್ಲಿರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಗಮನ ಕೊಡ್ತಕ್ಕಂಥದ್ದು. ವಿಶೇಷವಾಗಿ ಒಂದಷ್ಟು ವಾಹನಗಳು ಚಲಾವಣೆ ಮಾಡಬೇಕಾದ್ರೆ, ವಾಹನ ನಡೆಸಬೇಕಾದ್ರೆ ಸ್ವಲ್ಪ ನೀವು ಗಮನ ಇಟ್ಕೊಂಡು ನಡೆಸಬೇಕಾಗತ್ತೆ. ಮತ್ತು ನಿಮ್ಮ ಹೃದಯ ಶ್ರೀಮಂತಿಕೆ ಬೇರೆಯವ್ರಿಗೆ ಗೊತ್ತಾಗಬೇಕು, ಹಾಗೆ ಬದುಕೋದು ಒಳ್ಳೆಯದು. ಹಾಗೆ ಯಾವುದೇ ಕಾರಣಕ್ಕೆ ವಾಹನ ಓಡಿಸ್ಬೇಕಾದ್ರೆ ಫೋನಲ್ಲಿ ಮಾತಾಡ್ತಕ್ಕಂಥದ್ದು, ಬೇರೆ ಹಿಂದೆಗಡೆ ತಿರುಗಿ ಮಾತಾಡ್ಕೊಂಡು ವಾಹನವನ್ನು ಚಲನೆ ಮಾಡ್ತಕ್ಕಂಥದ್ದು ದಯವಿಟ್ಟು ಮಾಡಬೇಡಿ. ಆ ಕೆಲಸ ಮಾಡದೇ ಇರ್ತಕ್ಕಂಥದ್ದೇ ಪರಿಹಾರ ಅಂತ ಹೇಳಬಹುದಪ್ಪ ಈ ವಿಚಾರದಲ್ಲಿ. ಹಾಗೆ ವಿಶೇಷವಾಗಿ ಒಂಬತ್ತನೇ ಭಾವದಲ್ಲಿ ಒಂಬತ್ತನೇ ಭಾವಾಧಿಪತಿ ಶನಿ 11ನೇ ಮನೇಲಿರ್ತಕ್ಕಂಥದ್ದು ಶುಭ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಅವರಿಗೆ ಶನಿ ಅನುಗ್ರಹ ಸಂಪೂರ್ಣ ಇರ್ತಕ್ಕಂಥದ್ದು, ಶನಿಯ ಬಲ ಇರ್ತಕ್ಕಂಥದ್ದು. ಹಾಗಾಗಿ ನಿಮಗೆ ಲಾಭ ಏನಿದೆ, ನೀವೇನು ಕಷ್ಟ ಬಿದ್ದಿದ್ದೀರಾ ಉದ್ಯೋಗದಲ್ಲಿ, ಅದೆಲ್ಲ ಲಾಭಗಳು ನಿಮಗೆ ಖಂಡಿತ ಸಿಗುತ್ತೆ. ಶನಿ ಯಾವಾಗಲೂ ನಿಮ್ಮ ಕರ್ಮಕ್ಕೆ ತಕ್ಕಂತೆ ಫಲವನ್ನು ಕೊಡ್ತಕ್ಕಂಥವನು. ಕರ್ಮಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಶನಿ ನಿಮಗೆಂದೂ ಮೋಸವನ್ನು ಮಾಡೋದಿಲ್ಲ. ಅವನು ಲಾಭ ತಂದು ಕೊಡ್ತಾನೆ, ಆದರೆ ನಿಧಾನ ಆಗ್ಬೋದು, ಖಂಡಿತ ಲಾಭವನ್ನು ಖಂಡಿತ ಕಳಿಸ್ಕೊಡ್ತಾನೆ ಅಂತ ಹೇಳ್ಬೋದು. ಇನ್ನು ದಶಮದಲ್ಲಿ ವಿಶೇಷವಾಗಿ ಶನೇಶ್ವರ ಒಂದಷ್ಟು ರಾಹು ಇರ್ತಕ್ಕಂಥದ್ದು. ರಾಹು ಏನು ಹೇಳ್ತಕ್ಕಂಥದ್ದು, ನಿಮಗೆ ಒಂದಷ್ಟು ಕಿರಿಕಿರಿ, ಉದ್ಯೋಗದಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಎಲ್ಲ ಒಂದಷ್ಟು ನೀವೆಲ್ಲ ಚೆನ್ನಾಗಿ ಮಾಡಿರ್ತಕ್ಕಂಥದ್ದು, ಮಾಡಿದರೂ ಸಹ ಅದು ಮಾಡಿಲ್ಲ, ಸರಿ ಇಲ್ಲ ಅಂತಕ್ಕಂಥದ್ದು ನಿಮ್ಮ ತಲೆಗೆ ಬಂದು ಹೋಗುವಂಥ ಸಂದರ್ಭಗಳು ಬರಬಹುದು. ಯಾಕಂದರೆ ರಾಹು ತಲೆಯನ್ನು ತೋರಿಸ್ತಕ್ಕಂಥದ್ದು, ಬಾಹುಬಲವನ್ನು ತೋರಿಸ್ತಕ್ಕಂಥದ್ದು. ನಿಮಗೆ ನಿಮ್ಮ ಬಾಹುಬಲ ಗಟ್ಟಿ ಇರುತ್ತೆ, ಆದರೆ ಮುಂದೆ ಇರ್ತಕ್ಕಂಥವ್ರು ನಿಮ್ಮ ತಲೆಯಲ್ಲಿರ್ತಕ್ಕಂಥ ಆ ಜ್ಞಾನವನ್ನು ತಿಳಿಲಿಕ್ಕೆ ಆಗದೇ ಇದ್ದಾಗ ನಿಮ್ಮನ್ನು ಅವರು ಪ್ರಶ್ನೆ ಮಾಡ್ತಕ್ಕಂಥದ್ದು. ಆಗ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ತಾಳ್ಮೆಯಿಂದ ನಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಸ್ಥಿರವಾದ ಕೆಲಸವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ನಿಮಗೆ ಒಳ್ಳೆ ಜಾಬ್ ಸಿಕ್ಕಿದ್ರೆ ಅಥವಾ ಭಾಳ ದಿವಸದಿಂದ ಉದ್ಯೋಗನ ನಾನು ಬೇರೆ ಕಡೆ ಹುಡುಕ್ತಾ ಇದ್ದೀನಿ, ಪ್ರಯತ್ನ ಮಾಡಬಹುದೇ ಅಂತಕ್ಕಂಥ ವಿಚಾರ ಇದ್ದರೆ ಖಂಡಿತ ಪ್ರಯತ್ನ ಮಾಡ್ಬೋದು. ಈಗ ಗುರುವಿನ ಅನುಗ್ರಹ ಮತ್ತು ಶನಿಯ ಅನುಗ್ರಹ ಸಂಪೂರ್ಣ ಇರೋದ್ರಿಂದ ನೀವು ಉದ್ಯೋಗದಲ್ಲಿ ಒಂದಷ್ಟು ಆ ವಿಚಾರ ಮಾಡಿ ಮುಂದೆ ಹಿಂದೆ ಹೋಗ್ತಕ್ಕಂಥದ್ದು ಒಳ್ಳೆಯದು ಅಂತ ಭಾವಿಸ್ಬೋದು ವಿಶೇಷವಾಗಿ. ಹಾಗೆ ಒಂದಷ್ಟು 11ನೇ ಭಾವದಲ್ಲಿ ಶನಿ ಒಳ್ಳೆ ಯೋಗವನ್ನು ಕೊಡ್ತಕ್ಕಂಥದ್ದು. ಯಾಕಂದರೆ ಶನಿ 11ನೇ ಭಾವದಲ್ಲಿ ಲಾಭವನ್ನು ತಂದುಕೊಡ್ತಕ್ಕಂಥದ್ದು, ಅವನೇ ದಶಮಾಧಿಪತಿ ಆಗಿರ್ತಕ್ಕಂಥದ್ದು, ಲಾಭ ತಂದುಕೊಡ್ತಕ್ಕಂಥದ್ದು. ನಾನು ಆಗಲೇ ಹೇಳಿದಾಗೆ ಏನಾದರೂ ನಾವು ಉದ್ಯೋಗನ ಮಾಡೋದಕ್ಕೆ ಬೇರೆ ಉದ್ಯೋಗನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ, ಮಾಡಬಹುದೇ ಅಂತಕ್ಕಂಥ ವಿಚಾರ ಮಾಡ್ತಕ್ಕಂಥವ್ರಿಗೆ ಇದು ಶುಭವಾಗಿರ್ತಕ್ಕಂಥ ದಿವಸ ಅಂತ ಹೇಳ್ಬೋದು. ಹಾಗಾಗಿ ಲಾಭದಲ್ಲಿ ಶನಿ ಇರೋದ್ರಿಂದ ನೀವು ಯಾವುದೇ ರೀತಿ ಭಯ ಬೀಳದೆ ಶನೇಶ್ವರನ ನಂಬಿ ವಿಶೇಷವಾಗಿ ದುರ್ಗನ ಪಾದದ ಮೇಲೆ ನಿಮ್ಮ ಎಲ್ಲ ಭರವಸೆಗಳನ್ನು ಹಾಕಿ ಅದನ್ನು ಮುಂದುವರಿಸ್ಬೋದು. ಇನ್ನು 12ನೇ ವಿಶೇಷವಾಗಿರ್ತಕ್ಕಂಥ ಕುಜ 12ನೇ ಅಧಿಪತಿ ಈ ಜಾತಕದಲ್ಲಿ ವಿಶೇಷವಾಗಿ ಮುಂದೆ ಬರ್ತಕ್ಕಂಥದ್ದು 13ನೇ ತಾರೀಕು ಕುಜ ಬದಲಾವಣೆ ಆಗ್ತಕ್ಕಂಥದ್ದು, 14ನೇ ತಾರೀಕು ಶುಕ್ರ ಬದಲಾವಣೆ ಆಗ್ತಕ್ಕಂಥದ್ದು, 15ನೇ ತಾರೀಕು ಮತ್ತು 17ನೇ ತಾರೀಕು ಬುಧ ಮತ್ತು ರವಿ ಬದಲಾವಣೆ ಆಗ್ತಕ್ಕಂಥದ್ದು. ಬುಧ ಆದಿತ್ಯ ಯೋಗ ಅಂತಕ್ಕಂಥದ್ದೊಂದು ಯೋಗ ಬರುತ್ತೆ. ಆ ಯೋಗದಿಂದ ನೀವು ಬಹಳ ಯೋಚನೆ ಮಾಡಿ, ಬಹಳ ನೀವು ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಯೋಜನೆಯನ್ನು ಇಟ್ಟುಕೊಂಡು ವಿಶೇಷವಾಗಿ ಮುಂದುವರೆದ್ರೆ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಸೆಪ್ಟೆಂಬರ್ ತಿಂಗಳು ವಿಶೇಷವಾಗಿ ಒಂದಷ್ಟು ವೃಷಭ ರಾಶಿಯವರಿಗೆ ಒಳ್ಳೆ ಯೋಗ, ಒಳ್ಳೆ ಫಲವನ್ನು ಕೊಡ್ತಾನೆ. ಆರೋಗ್ಯದಲ್ಲಿ ಸ್ವಲ್ಪ ಆರೋಗ್ಯ ಕೆಡ್ತಕ್ಕಂಥದ್ದು, ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದು ಆಗಬಹುದು. ಅದಕ್ಕೆ ವಿಶೇಷವಾಗಿರ್ತಕ್ಕಂಥದ್ದು ಜಗನ್ಮಾತೆ ಆಗಿರ್ತಕ್ಕಂಥ ಲಕ್ಷ್ಮಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಶುಭ. ಶರನ್ನವರಾತ್ರಿ ಪ್ರಾರಂಭ ಆಗ್ತಕ್ಕಂಥ ಈ ದಿವಸಗಳಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಆಗಿರ್ತಕ್ಕಂಥ ಜಗನ್ಮಾತೆ ಆ ದಿವಸಗಳಲ್ಲಿ ನವವಿಧವಾಗಿ 9 ಅವತಾರದಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಮಹಾಲಕ್ಷ್ಮಿಯ ರೂಪವನ್ನು ತಾಳಿ ಬರ್ತಕ್ಕಂಥ ಆ ಸಂದರ್ಭದಲ್ಲಿ ವಿಶೇಷವಾಗಿ ಆ ಜಗನ್ಮಾತೆಯ ರೂಪವನ್ನು ಕಣ್ತುಂಬಿಕೊಳ್ಳಿ. ಹಾಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಅಲಂಕಾರ ಆಗಿರ್ಬೋದು, ಅದಕ್ಕೆ ಬೇಕಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಪೂಜೆ ಸೌಕರ್ಯಗಳಾಗಿರ್ಬೋದು, ಅದೆಲ್ಲವನ್ನು ದೇವಸ್ಥಾನದಲ್ಲಿ ಕೊಟ್ಟು ಆ ಭಾಗವಹಿಸಿ, ಆ ಪೂಜೆಗೆ ನೀವು ಭಾಗವಹಿಸೋದ್ರಿಂದ ಏನಾಗುತ್ತೆ, ವಿಶೇಷವಾಗಿ ಜಗನ್ಮಾತೆಯ ಲಕ್ಷ್ಮಿ ಅನುಗ್ರಹ ಆದರೆ ಶುಕ್ರನ ಅನುಗ್ರಹ ಆಗುತ್ತೆ. ಶುಕ್ರನ ಅನುಗ್ರಹ ಆದರೆ ವೃಷಭ ರಾಶಿ ವೃಷಭ ಲಗ್ನದವರಿಗೆ ವಿಶೇಷವಾಗಿ ಧನಧಾನ್ಯ ಸುಖ ಶಾಂತಿ ಸಮೃದ್ಧಿ ಜೊತೆಗೆ ಆರೋಗ್ಯವೂ ವೃದ್ಧಿ ಆಗುತ್ತೆ ಅಂತಕ್ಕಂಥ ವಿಚಾರಗಳನ್ನು ಹೇಳ್ತಾ ಈ ವಿಶೇಷವಾಗಿರ್ತಕ್ಕಂಥ ಈ ಸೆಪ್ಟೆಂಬರಲ್ಲಿ ಬರ್ತಕ್ಕಂಥ ಆ ಅಳಿವು ಮತ್ತು ಹುಳಿವು ಅಂತ ಏನಿದೆ ಎರಡು ಸಮವಾಗಿ ತಗೊಳ್ಳಿ. ಆ ಭಗವಂತ ಅಂತರ್ಗತನಾಗಿ, ನವಗ್ರಹ ಅಂತರ್ಗತನಾಗಿರ್ತಕ್ಕಂಥ ಭಗವಂತ ನಿಮ್ಮ ಗೋಚಾರದಲ್ಲಿ ಒಳ್ಳೆ ಫಲವನ್ನೇ ಕೊಡಲಿ ಅಂತ ಹೇಳಿ ಮಾರುತಿಯಲ್ಲಿ ನಾನು ಅಪೇಕ್ಷೆ ಪಡ್ತೀನಿ, ಬಯಸ್ತೀನಿ, ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀಮನ್ನಾರಾಯಣ.